ಜನವರಿ 13 ಮತ್ತು 14ರಂದು ಗಳತಗಾ ಶ್ರೀ ರೇಣುಕಾದೇವಿ ಜಾತ್ರೆ, 5.5 ಲಕ್ಷ ಬಹುಮಾನಗಳ ಕುದುರೆ ಷರತ್ತುಗಳು, ಜಾತ್ರಾ ಕರಪತ್ರ ಬಿಡುಗಡೆ. ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮವು ಕರ್ನಾಟಕ, ಮಹಾರಾಷ್ಟ್ರ ರಾಜ್ಯಗಳ ಲಕ್ಷಾಂತರ ಭಕ್ತರ ಶ್ರದ್ಧಾ ಕೇಂದ್ರವಾಗಿದ್ದು, ಇಲ್ಲಿನ ಆರಾಧ್ಯ ದೇವತೆ ಶ್ರೀ ರೇಣುಕಾದೇವಿಯ ವಾರ್ಷಿಕ ಜಾತ್ರೆಯು ಮಂಗಳವಾರ ದಿನಾಂಕ 13, ಬುಧವಾರ ದಿನಾಂಕ 14ರಂದು ಉತ್ಸಾಹದಿಂದ ನಡೆಯಲಿದೆ. ಜಾತ್ರೆಯ ಅಂಗವಾಗಿ ನಡೆಯುವ ಸ್ಪರ್ಧೆಗಳಿಗೆ ಒಟ್ಟು 5,50,000 ರೂಪಾಯಿ ಬಹುಮಾನ ಘೋಷಿಸಲಾಗಿದೆ. ಇತ್ತೀಚೆಗೆ ಅತಿಥಿಗಳ ಉಪಸ್ಥಿತಿಯಲ್ಲಿ ಶ್ರೀ ರೇಣುಕಾದೇವಿ ದೇವಸ್ಥಾನದಲ್ಲಿ ಜಾತ್ರೆಯ ಮಾಹಿತಿ ಪತ್ರಿಕೆಯನ್ನ ಅಧಿಕೃತವಾಗಿ ಅನಾವರಣಗೊಳಿಸಲಾಯಿತು. ದೇವಸ್ಥಾನದ ಪೂಜಾರಿ ವರ್ಗ, ಭಕ್ತರು ಹಾಗೂ ಯಾತ್ರಾ ಸಮಿತಿಯ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಬೆಳಗಿನ ಜಾವ ದೇವಿಗೆ ಮಹಾಭಿಷೇಕ, ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಲ್ಗೊಂಡ ಪಾಟೀಲ್, ಹಿರಿಯ ನಾಗರಿಕ ಮಲ್ಲುಮಾಮ ರುಗೆ, ಸ್ಪರ್ಧೆಗಳ ವ್ಯವಸ್ಥಾಪಕರು ಹಾಗೂ ಜ್ಯೋತಿಷ್ಯ ಅಧ್ಯಯನಕಾರ ಸುರೇಶ್ ಹಿರೇಮಠ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಜೇಂದ್ರ ವಡ್ಡರ್ ಪವಾರ್ ಹಾಗೂ ಇತರೆ ಗಣ್ಯರ ಹಸ್ತದಿಂದ ಆರತಿ ನಡೆಯಿತು. ನಂತರ ಯಾತ್ರೆಯ ದೇಣಿಗೆ ಸಂಗ್ರಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಉಪಸ್ಥಿತ ಗಣ್ಯರು ಯಾತ್ರೆಯ ಚಂದ ಸಂಗ್ರಹಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗಣ್ಯರು ದೇಣಿಗೆ ನೀಡಿ ಸಹಕಾರ ನೀಡಿದರು. ಇದೇ ವೇಳೆ ಯಾತ್ರೆಯ ಕರಪತ್ರಗಳಿಗೆ ಪೂಜೆ ಸಲ್ಲಿಸಿ ಅನಾವರಣ ನಡೆಯಿತು. ಈ ವೇಳೆ ರಾಜೇಂದ್ರ ವಡ್ಡರ್ ಪವಾರ್ ಮತ್ತು ಸುರೇಶ್ ಹಿರೇಮಠ್ ಮಾತನಾಡಿ ಜಾತ್ರೆಯ ಕುರಿತು ಮಾಹಿತಿ ನೀಡಿದರು.
ರೇಣುಕಾದೇವಿ ಹಾಗೂ ಸರ್ಸವ್ವ ದೇವಿ ದೇವರುಗಳಿಗೆ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ, ಈ ವರ್ಷ 2026ರಲ್ಲಿ ರೇಣುಕಾದೇವಿ ಹಾಗೂ ಸರ್ಸವ್ವ ಗಾದಿ ಯಲ್ಲಮ್ಮ ಯಾತ್ರಾ ಮಹೋತ್ಸವ ಗಳತಗಾ ದಿನಾಂಕ 13 ಮತ್ತು 14ರಂದು ಬಹಳ ವಿಜೃಂಭಣೆಯಿಂದ ಈ ಯಾತ್ರೆ ಈ ಗಳತಗಾ ಊರಲ್ಲಿ ಜರುಗ್ತಾ ಇದೆ. ಆ ಕಾರಣಕ್ಕಾಗಿ ಈ ಜಾತ್ರೆಯ ನಿಮಿತ್ತ ಒಂದು ಭವ್ಯ ಬಯಲುಗಾಡಿಯ ಷರತ್ತನ್ನು ಆಯೋಜಿಸಲಾಗಿದೆ. ಈ ಷರತ್ತು ಕಾರ್ಯಕ್ರಮ ಮತ್ತು ಈ ಯಲ್ಲಮ್ಮ ದೇವಿ ಯಾತ್ರೆ ಅಗದಿ ಸುಗಮವಾಗಿ ಸಾಗಬೇಕಾದರೆ ಊರಿನ ಎಲ್ಲ ಯುವಕರು, ಹಿರಿಯರು, ಮಾರ್ಗದರ್ಶಕರು, ಎಲ್ಲ ಪೂಜಾರಿಗಳು ಮತ್ತು ಗುರುಗಳು ಸೇರಿದಂತೆ ಎಲ್ಲರೂ ಕೂಡ ಸಹಾಯ ಸಹಕಾರ ಮತ್ತು ಇರುತ್ತದೆ. ಆ ಕಾರಣಕ್ಕಾಗಿ ಎಲ್ಲ ಒಂದು ಶಾಂತಿಯುತವಾಗಿ ಯಲ್ಲಮ್ಮ ಹಾಗೂ ಸರ್ಸವ್ವ ದೇವಿ ಪಾದಗಳಿಗೆ ನಾವು ಬೇಡಿಕೊಳ್ಳುತ್ತಾ ಈ ಯಾತ್ರೆ ಸುಗಮವಾಗಿ ಸಾಗಲಿ ಅಂತ ದೇವಿಯ ಪಾದಗಳಿಗೆ ಇವತ್ತು ನಮನಗಳನ್ನು ಸಲ್ಲಿಸುತ್ತಾ ಪೂಜೆಯನ್ನು ಕೂಡ ಮಾಡಿದ್ದೇವೆ. ಈ ಷರತ್ತಿಗೆ 3 ಟೂ ವೀಲರ್ಗಳನ್ನು ಇಟ್ಟಿರ್ತಾರೆ. ಅದೇ ರೀತಿಯಾಗಿ ಈ ಷರತ್ತು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನರು ದೇಣಿಗೆ ಸ್ವರೂಪದಲ್ಲಿ ದೊಡ್ಡ ಪ್ರಮಾಣದಲ್ಲಿ ದೇಣಿಗೆಯನ್ನು ಕೊಟ್ಟಿರ್ತಾರೆ. ಆ ಕಾರಣಕ್ಕಾಗಿ ಎಲ್ಲ ಷರತ್ತು ಪ್ರೇಮಿಯರು ಅವತ್ತು ಬಂದು ಈ ಷರತ್ತು ಕಾರ್ಯಕ್ರಮವನ್ನು ಸುಗಮವಾಗಿ ಸಾಗಬೇಕು. ಅದೇ ರೀತಿಯಾಗಿ ಈ ವರ್ಷ ನಮ್ಮೂರಲ್ಲಿ ಬಹಳಷ್ಟು ವಾಲಿಬಾಲ್ ಇರ್ಬೋದು, ಕಬಡ್ಡಿ ಇರ್ಬೋದು, ಅನೇಕ ಒಂದು ಟೂರ್ನಮೆಂಟ್ಗಳು ಕೂಡ ಈ ಒಂದು ಯಾತ್ರೆಯಲ್ಲಿ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಎಲ್ಲ ಯುವಕರು ಕೂಡ 13 ಇರಲಿ, 14 ಇರಲಿ, 12ರಿಂದಲೇ ತಾವೊಂದು ಈ ಶರತ್ ಕಾರ್ಯಕ್ರಮ ಆಗಲಿ, ಉಳಿದ ಎಲ್ಲ ಕಾರ್ಯಕ್ರಮಗಳು ಕೂಡ ಎಲ್ಲರೂ ಬಂದು ಸುಗಮವಾಗಿ ಸಾಗಬೇಕು. ಅದೇ ರೀತಿಯಾಗಿ ಎಲ್ಲರೂ ಕೂಡ ಯಲ್ಲಮ್ಮ ದೇವಿ ಹಾಗೂ ಸರಸವ್ವ ದೇವಿಯ ಪ್ರಸಾದವನ್ನು ಸ್ವೀಕರಿಸಬೇಕಂತ ವಿನಂತಿ ಮಾಡಿಕೊಳ್ಳುತ್ತಾ ಸುಗಮವಾಗಿ ಸಾಗಬೇಕಂತ ತಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
सरसोबा देवी यात्रा निमित्त आज दिनांक 3/1/2026 रोजी प्रतिवर्षाप्रमाणे आणि आमच्या गावाचा एक इतिहास आहे, त्याप्रमाणे बैलगाडीचे डोंगराला जायचा आणि सरसवा गादी यल्लवाचा मेना हे जाण्याचा हा सालाबादप्रमाणे चालत आलेला परंपरा आहे. त्याचप्रमाणे ह्या परंपरेनुसार आज देवीची पट्टीची आणि देवीची जाहिरात जाहीर करण्याचा एक समारोपण किंवा एक कार्यक्रम आम्ही इथे आयोजन केलेला आहे. वर्षाप्रमाणे आज देवीचा पूजा आणि वटी भरून आज यात्रेचा प्रारंभ झाला आणि हा यात्रा ज्या दिवशी गाड्या 11व्या दिवशी परत येतात त्या दिवशी म्हणजे तारीख 13/1/2026 रोजी सकाळी यात्राचा शुभारंभ होतो आणि त्या दिवशी देवीचा अभिषेक व देवीचा वटीभरणी आणि देवीचा नैवेद्य यथाप्रमाणे पूर्ण गाव सगळे त्या दिवशी साजरा करतो. आणि त्याचप्रमाणे दुसऱ्या दिवशी 14/1/2026 रोजी सकाळी 9 वाजता पूर्ण कृषीप्रेमी आणि शेतकरी प्रेमीसाठी आणि गावचा मनोरंजन आणि पूर्ण या पंचक्रोशीतल्या गावाचा सगळ्यांना एक उत्तम शर्यतीचं आयोजन आम्ही इथे केलेलं आहे. आणि ते शर्यतीचं आयोजन यावर्षी जरा वेगळ्या स्वरूपात असल्यामुळे बैलगाडीचा शरत अ गटाला पहिला प्रथम क्रमांक Yamaha FZ आणि द्वितीय क्रमांक होंडा शाईन आणि तृतीय क्रमांक हिरो HF deluxe ह्या रूपाने त्यांना त्या बक्षीस रूपाने प्रथम, द्वितीय आणि तृतीय हे ठेवलेलं आहे. आणि त्याचप्रमाणे 7 गटाचा टोटल शर्यत आयोजन केलेलं आहे आणि त्याप्रमाणे सर्व शर्यत व्यवस्थित पूर्ण व्हावं ह्यासाठी गावच्या लोकांचा आणि सर्व बंधुमित्रांचा आणि सर्व शर्तीप्रेमींचा सहकार खूप उपस्थित आहे.
महाराज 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 महाराज, सगळेच बोला की, सगळेच बोला की, बैल व्हॉलीबॉल ते सगळे कुठलं.
हां, ठीक आहे, ठीक आहे, ठीक, हां, ठीक आहे, उपस्थित आहे. त्याचप्रमाणे परत त्या दिवशीच ह्या शर्यतीचा कार्यक्रम संपल्यानंतर सायंकाळी निकाली जंगी कुस्ती व एक मिनिट हां, त्या दिवशी जंगी निकाली कुस्ती व त्याचप्रमाणे भव्य कबड्डी स्पर्धा विष्णू सेना ह्या ग्रुप वतीने आणि आयोजन केलेलं आहे. आणि 13/1/2026 रोजी भव्य शूटिंग व्हॉलीबॉल स्पर्धा हे देखील स्थळ बसस्टँडजवळ हे पण आयोजित केलेलं आहे. आणि परत रेणुका देवीचा जागरण हे खूप महत्त्वाचा कार्यक्रम हा शिवाजी चौकामध्ये यल्लमा देवीचा जागरण हा देखील 14लाच आहे का?
14ला आणि होम मिनिस्टर.
केलाच रात्री आयोजन शिवाजी चौक येथे केलेलं आहे. त्याचप्रमाणे 13/1ला रात्री होम मिनिस्टरचा कार्यक्रम ते देखील शिवाजी चौकामध्येच केलेला आहे. असा कार्यक्रम ह्या यात्रेत आयोजन केलेला आहे. परत कुठलं काय बरेच कार्यक्रम ह्या वर्षी जरा जोरात हा यात्रेमध्ये आयोजन केलेला आहे. त्यासाठी खूपच महत्त्वाचं म्हणजे गेल्या वर्षीपासून यात्रा जरा वेगळ्या पद्धतीने चाललेला आहे. त्यासाठी पूर्ण गावकऱ्यांचा सहकार हा खूप आवश्यक आहे. त्यासाठी त्यांचा सहकार असायला पाहिजे आणि सगळ्यांनी मिळून आपण ही यात्रा मोठ्या महोत्सवाने करायचं एक आपण नियोजन केलेलं आहे. त्यासाठी रेणुका देवी हे सगळ्यांना आशीर्वाद द्यावं आणि व्यवस्थित यात्रा संपूर्णपणे व्हावं अशी आमची विनंती आहे.
ಸ್ಪರ್ಧೆಗಳ ಉದ್ಘಾಟಕನಾಗಿ ಬೇಡ್ಕಿಹಾಳದ ವೆಂಕಟೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕ ಸ್ವರೂಪ್ ಮಹದೇವರಾವ್ ಮಹಾಡಿಕ್ ಅವರು ಉಪಸ್ಥಿತರಿರುತ್ತಾರೆ. ಇದೇ ದಿನ 13ರಂದು ಬಸ್ ನಿಲ್ದಾಣದ ಬಳಿ ಭವ್ಯ ಶೂಟಿಂಗ್ ಬಾಲ್ ಸ್ಪರ್ಧೆ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಶ್ರೀ ರೇಣುಕಾದೇವಿ ವಾರ್ಷಿಕ ಜಾತ್ರಾ ಸಮಿತಿಯ ಪದಾಧಿಕಾರಿಗಳು, ಶ್ರೀ ರೇಣುಕಾ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು ಹಾಗೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ತಾರೀಖು 21,000 ರೂಪಾಯಿ ಇದು.
ಪಂಚ್ ನ್ಯೂಸ್ಗಾಗಿ ಗಳತ್ಕಾದಿಂದ ಕೃಷ್ಣ ಅರ್ಗೆ.